ಬಯೋಲಾಜಿಕಲಿ ಮಾತನಾಡಬೇಕಾದ್ರೆ ಮನುಷ್ಯನನ್ನು ಕೂಡ ಒಂದು ಪ್ರಾಣಿ ಅಂತಲೇ ಹೇಳುವಂಥದ್ದು. ಹಾಗಾದರೆ ಮನುಷ್ಯ ಪ್ರಾಣಿಯಿಂದ ಹೇಗೆ ಭಿನ್ನ ಆಗ್ತಾನೆ? ಧರ್ಮ ಅಂತಕ್ಕಂಥ ಒಂದು ಕಾನ್ಸೆಪ್ಟಿಂದ ಅವನು ಬೇರೆ ಆಗ್ತಾನೆ. ಆ ಧರ್ಮದ ಕಾನ್ಸೆಪ್ಟ್ಗಳು ಇಲ್ಲದೇ ಇದ್ದರೆ ಅವನು ಒಬ್ಬ ಪಶುಗೆ ಸಮಾನಾಗಿರ್ತಾನೆ. ಅತ್ಯುತ್ತಮನಾಗ್ತಕ್ಕಂಥ ಗುಣಗಳು ಯಾವುದಿದೆಯೋ ಅವುಗಳು ಅಭ್ಯಾಸ ಮಾಡ್ತಕ್ಕಂಥದ್ದಿದೆಯಲ್ಲ, ಅದು ಧರ್ಮ. ಅಂದರೆ ಪ್ರಾಮಾಣಿಕನಾಗಿ ಇರ್ತಕ್ಕಂಥದ್ದು, ಇನ್ನೊಬ್ಬರ ವಸ್ತುವಿಗೆ ಅಪೇಕ್ಷೆ ಪಡದೇ ಇರ್ತಕ್ಕಂಥದ್ದು, ತನ್ನ ಇಂದ್ರಿಯಗಳನ್ನು ನಿಗ್ರಹ ಮಾಡ್ಕೊಳ್ತಕ್ಕಂಥದ್ದು, ಕೋಪವನ್ನು ಇಲ್ಲದೆ ಇರ್ತಕ್ಕಂಥದ್ದು, ಸಂಯಮದಿಂದ ನಡ್ಕೊಳ್ತಕ್ಕಂಥದ್ದು, ಬೇರೆಯವರ ಜೊತೆಯಲ್ಲಿ ಅತ್ಯಂತ ಪ್ರೇಮದಿಂದ ನಡ್ಕೊಳ್ತಕ್ಕಂಥದ್ದು. ಫಿಲಾಸಫರ್ಸ್ ಯಾರಿದ್ದಾರೆ ಇಡೀ ಜಗತ್ತಲ್ಲಿ, ಅವರೆಲ್ಲರ ಅಪೇಕ್ಷೆ ಇರೋದು ಇದನ್ನೇ. ವ್ಯಕ್ತಿ ತಾನು ಒಬ್ಬ ಅತ್ಯುತ್ತಮನಾಗಿದ್ಬಿಟ್ಟಿದ್ರೆ ಸಾಕಾಗೋದಿಲ್ಲ, ಸಮಾಜಕ್ಕೂ ಉಪಕಾರಿ ಆಗಬೇಕಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ. ಉತ್ತಮನಾಗು, ಉಪಕಾರಿಯಾಗು. ಯಾಕೆ ಅಂತ ಹೇಳಿದ್ರೆ ಉತ್ತಮನಾಗಕ್ಕೆ ಸಾಧ್ಯ ಇರ್ತಕ್ಕಂಥದ್ದು, ಉಪಕಾರಿ ಆಗಕ್ಕೆ ಸಾಧ್ಯ ಇರ್ತಕ್ಕಂಥದ್ದು ಅದು ಕೇವಲ ಮಾನವನಿಗೆ ಮಾತ್ರ ಸಾಧ್ಯ, ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಲಕ್ಷಾಂತರ ಜೀವಕೋಟಿಗಳಿದೆ. ಬಯೋಲಾಜಿಕಲಿ ಮಾತನಾಡಬೇಕಾದ್ರೆ ಮನುಷ್ಯನನ್ನು ಕೂಡ ಒಂದು ಪ್ರಾಣಿ ಅಂತಲೇ ಹೇಳುವಂಥದ್ದು. ಹಾಗಾದರೆ ನಮಗೂ ಪ್ರಾಣಿಗೂ ಏನು ವ್ಯತ್ಯಾಸ? ಬಹಳ ಸುಂದರವಾದ ಸಂಸ್ಕೃತದ ಒಂದು ಶ್ಲೋಕ ಇದೆ. ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯ ಮೇತತ್ ಪಶುರ್ಭಿನರಾಣಾಂ ಧರ್ಮೋ ಹಿ ತೇಷಾಂ ಅಧಿಕೋ ವಿಶೇಷೋ ಧರ್ಮೇಣ ಹೀನ ಪಶುಭಿಃ ಸಮಾನ. ಅಂದರೆ ಆಹಾರ, ಊಟ ಮಾಡ್ತಕ್ಕಂಥದ್ದು, ನಿದ್ರ ನಿದ್ರೆ ಮಾಡ್ತಕ್ಕಂಥದ್ದು, ಭಯ ಹೆದರ್ಕೊಳ್ತಕ್ಕಂಥದ್ದು, ಮೈಥುನ ಮುಂದಿನ ನಮ್ಮ ಸಂತತಿನ ನಿರ್ಮಾಣ ಮಾಡ್ತಕ್ಕಂಥದ್ದು. ಈ ನಾಲ್ಕೂ ಸಂಗತಿಗಳು ಮನುಷ್ಯನಿಗೂ ಸಮಾನ, ಪ್ರಾಣಿಗೂ ಸಮಾನ. ಹಾಗಾದರೆ ಮನುಷ್ಯ ಪ್ರಾಣಿಯಿಂದ ಹೇಗೆ ಭಿನ್ನ ಆಗ್ತಾನೆ? ಅವನು ಭಿನ್ನ ಆಗ್ತಕ್ಕಂಥದ್ದು ಧರ್ಮೋ ಹಿ ತೇಷಾಂ ಅಧಿಕೋ ವಿಶೇಷ. ಧರ್ಮ ಅಂತಕ್ಕಂಥ ಒಂದು ಕಾನ್ಸೆಪ್ಟಿಂದ ಅವನು ಬೇರೆ ಆಗ್ತಾನೆ. ಧರ್ಮೇಣ ಹೀನ ಪಶುಭಿ ಸಮಾನ. ಆ ಧರ್ಮದ ಕಾನ್ಸೆಪ್ಟ್ಗಳು ಇಲ್ಲದೇ ಇದ್ದರೆ ಅವನು ಒಬ್ಬ ಪಶುಗೆ ಸಮಾನಾಗಿರ್ತಾನೆ. ಇದು ಸಂಸ್ಕೃತ ಸಂಸ್ಕೃತ ಶ್ಲೋಕ. ಇಲ್ಲಿ ಧರ್ಮ ಅಂತ ಹೇಳಿದಾಗ ನಮಗೊಂದು ಪ್ರಶ್ನೆ ಬಂದುಬಿಡುತ್ತೆ. ಯಾಕೆಂದರೆ ನಾವು ಸಾಧಾರಣವಾಗಿ ಧರ್ಮ ಅನ್ನೋದರ ಶಬ್ದದ ಪ್ರಯೋಗ ಆಗ್ತಕ್ಕಂಥದ್ದು ನಮ್ಮೆಲ್ಲ ರಿಲಿಜನ್ಗೆ ಸಂಬಂಧಪಟ್ಟಂಥದ್ದು, ಧಾರ್ಮಿಕ ಪ್ರಕ್ರಿಯೆಗಳು ಅಂತ ಹೇಳಿದಾಗ ಬರ್ತಕ್ಕಂಥದ್ದು ಧಾರ್ಮಿಕ ಕ್ರಿಯೆಗಳು ಅನ್ನೋದನ್ನು ನಾವು ಕೇಳ್ತೀವಿ. ನಿಜ, ಅದು ಧರ್ಮದ ಒಂದು ಭಾಗವೇ. ಆದರೆ ಅದಕ್ಕಿಂತ ಹಿರಿದಾದ್ದು ಬಹಳ ದೊಡ್ಡ ಡೆಫಿನಿಷನ್ ಧರ್ಮಕ್ಕೆ ಇರ್ತಕ್ಕಂಥದ್ದು ಮನುಷ್ಯನ ಅತ್ಯುತ್ತಮನಾಗ್ತಕ್ಕಂಥ ಗುಣಗಳು ಯಾವುದಿದೆಯೋ ಅವುಗಳು ಅಭ್ಯಾಸ ಮಾಡ್ತಕ್ಕಂಥದ್ದಿದೆಯಲ್ಲ, ಅದು ಧರ್ಮ. ಧೃತಿಕ್ಷಮ ಧಮೋಸ್ಥೇಯಂ ಶೌಚಮಿಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧ ದಶಕಂ ಧರ್ಮ ಲಕ್ಷಣಂ. ಅಂದರೆ ಯಾವುದನ್ನು ನಾವು ಯೂನಿವರ್ಸಲ್ ಸತ್ಯಗಳು ಅಂತ ಹೇಳ್ತೀವಿ, ಯೂನಿವರ್ಸಲ್ ವ್ಯಾಲ್ಯೂಸ್, ಮೌಲ್ಯಗಳು ಅಂತ ಹೇಳ್ತೀವಿ. ಅಂದರೆ ಪ್ರಾಮಾಣಿಕನಾಗಿ ಇರ್ತಕ್ಕಂಥದ್ದು, ಇನ್ನೊಬ್ಬರ ವಸ್ತುವಿಗೆ ಅಪೇಕ್ಷೆ ಪಡದೇ ಇರ್ತಕ್ಕಂಥದ್ದು, ತನ್ನ ಇಂದ್ರಿಯಗಳನ್ನು ನಿಗ್ರಹ ಮಾಡ್ಕೊಳ್ತಕ್ಕಂಥದ್ದು, ಕೋಪವನ್ನು ಇಲ್ಲದೆ ಇರ್ತಕ್ಕಂಥದ್ದು, ಸಂಯಮದಿಂದ ನಡ್ಕೊಳ್ತಕ್ಕಂಥದ್ದು, ಬೇರೆಯವರ ಜೊತೆಯಲ್ಲಿ ಅತ್ಯಂತ ಪ್ರೇಮದಿಂದ ನಡ್ಕೊಳ್ತಕ್ಕಂಥದ್ದು, ಈ ಎಲ್ಲ ಗುಣಗಳು ಯಾವುದಿದೆ, ಈ ಹತ್ತು ಗುಣ ಯಾವುದಿದೆ, ಇದು ಧರ್ಮದ ಲಕ್ಷಣ. ನಿಜಕ್ಕೂ ಕೂಡ ಇಡೀ ಮಾನವ ಕೋಟಿ ಈ ಹತ್ತು ಗುಣಗಳನ್ನು ಅಭ್ಯಾಸ ಮಾಡ್ಕೋಬೇಕು. ಸೊ ಬಿ ಗುಡ್ ಅಂತ ಹೇಳಿದಾಗ, ಉತ್ತಮನಾಗು ಅಂತ ಹೇಳಿದಾಗ ಈ ಹತ್ತು ಗುಣಗಳನ್ನು ಒಳಗೊಂಡಂಥ ವ್ಯಕ್ತಿ ನಿರ್ಮಾಣ ಆಗಬೇಕು. ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಕೂಡ, ಎಲ್ಲ ದಾರ್ಶನಿಕರು ಕೂಡ, ಫಿಲಾಸಫರ್ಸ್ ಯಾರಿದ್ದಾರೆ ಇಡೀ ಜಗತ್ತಲ್ಲಿ, ಅವರೆಲ್ಲರ ಅಪೇಕ್ಷೆ ಇರೋದು ಇದನ್ನೇನೆ. ಒಬ್ಬ ವ್ಯಕ್ತಿ ಈ ರೀತಿ ಆಗಬೇಕು, ಇಡೀ ಸಮಾಜ ಈ ರೀತಿ ಆದಾಗ, ಇಡೀ ರಾಷ್ಟ್ರಗಳು ಈ ರೀತಿ ಆದಾಗ, ಇವತ್ತು ಜಗತ್ತಿನಲ್ಲಿ ನಾವು ಕಾಣ್ತಕ್ಕಂಥ ಕ್ಷೋಭೆಗಳಾಗಲಿ, ಜಗತ್ತಿನಲ್ಲಿ ಕಾಣ್ತಕ್ಕಂಥ ಜಗಳಗಳಾಗಲಿ, ಜಗತ್ತಿನಲ್ಲಿ ಕಾಣ್ತಕ್ಕಂಥ ಯುದ್ಧ ಆಗಲಿ, ಇನ್ನೊಬ್ಬರ ಮೇಲೆ ನಡೀತಕ್ಕಂಥ ದಬ್ಬಾಳಿಕೆ ಆಗಲಿ, ಅದು ಎಲ್ಲವನ್ನೂ ದೂರ ಮಾಡ್ಬೋದು. ಹಾಗಾಗಿ ಬಿ ಗುಡ್ ಅದು. ಇನ್ನೊಂದಿದೆ do good, ಉಪಕಾರಿಯಾಗು. ವ್ಯಕ್ತಿ ತಾನು ಒಬ್ಬ ಅತ್ಯುತ್ತಮನಾಗಿದ್ಬಿಟ್ಟಿದ್ರೆ ಸಾಕಾಗೋದಿಲ್ಲ. ನನ್ನನ್ನು ಪರಿಚಯ ಮಾಡಿಕೊಡ್ಬೇಕಾದ್ರೆ ಇವರು ಸಂಘದ ಹಿರಿಯ ಕಾರ್ಯಕರ್ತರು ಅಂತ ಪರಿಚಯ ಮಾಡಿಕೊಟ್ರು ಆರ್ ಎಸ್ ಎಸ್ಸನ್ನು. ಸಂಘದ ನಮ್ಮ ಹಿರಿಯ ಕಾರ್ಯಕರ್ತರು ಬಹಳ ಹಿಂದೆನೇ ಒಂದು ಮಾತನ್ನು ಹೇಳಿದ್ರು. ಅವ್ರು ಹೇಳಿದ್ರು, ಒಬ್ಬ ವ್ಯಕ್ತಿ ಬಹಳ ಒಳ್ಳೆಯ ಮನುಷ್ಯ, ಯಾರ ತಂಟೆಗೆ ಹೋಗಲ್ಲ, ಇನ್ನೊಬ್ಬರ ಸ್ವತ್ತನ್ನು ಆಸ ಅವನ ಅಪೇಕ್ಷೆ ಪಡೋದಿಲ್ಲ, ಯಾರ ಜೊತೆನೂ ಜಾಸ್ತಿ ಮಾತೇ ಆಡೋದಿಲ್ಲ. ವ್ಯಕ್ತಿ ತಾನಾಯಿತು, ತನ್ನ ಮನೆ ಆಯಿತು, ತನ್ನ ಕೆಲಸವಾಯಿತು, ಹಾಗೆ ಇದ್ದಾನೆ. ನಾವು ಅಂತವ್ರಾಗಬೇಕಾ ಅನ್ನೋ ಪ್ರಶ್ನೆ. ವ್ಯಕ್ತಿ ಬಹಳ ಒಳ್ಳೆಯವನು, ಎಲ್ಲ ಗುಣಗಳೂ ಇದೆ, ಆದರೆ ಸಮಾಜಕ್ಕೆ ಏನೂ ಇಲ್ವಲ್ಲ. ಸಮಾಜಕ್ಕೂ ಉಪಕಾರಿ ಆಗಬೇಕಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ. ನಾವು ನಮ್ಮನ್ನು ಅತ್ಯುತ್ತಮ ವ್ಯಕ್ತಿಯನ್ನಾಗಿ ಬದಲಾಯಿಸ್ಕೊಳ್ತಕ್ಕಂಥದ್ದು, ಹಾಗೇನೇ ಸಮಾಜಕ್ಕೂ ಕೂಡ ಉಪಕಾರಿ ಆಗ್ತಕ್ಕಂಥದ್ದು. ಇಡೀ ಜಗತ್ತು ಬೆಳೆದಿರ್ತಕ್ಕಂಥದ್ದು ಅಂತ ನೋಡಿದ್ರೆ, ಜಗತ್ತಿನ ಇತಿಹಾಸವನ್ನು ನಾವು ಅಧ್ಯಯನ ಮಾಡಿದ್ರೆ, ಆ ಅಧ್ಯಯನದಲ್ಲಿ ನಾವು ನೋಡ್ತಕ್ಕಂಥ ವ್ಯಕ್ತಿ ಅಂತ ಹೇಳಿದ್ರೆ, ಜಗತ್ತಿನ ನಿಜವಾದ ಇತಿಹಾಸ ಅಂತ ಹೇಳಿದ್ರೆ, ಜಗತ್ತಿನ ಬೆಳವಣಿಗೆಗೆ ಯಾರು ಕೊಡುಗೆ ಕೊಟ್ಟರೋ ಅವ್ರದ್ದು ಇತಿಹಾಸ. ನಾವು ಸಾಧಾರಣವಾಗಿ ಜಗತ್ತಿನ ಇತಿಹಾಸ ಅಂತ ಹೇಳಿದಾಗ, ನಾವು ಪ್ರಾಚೀನ ಇತಿಹಾಸ ನೋಡಿದಾಗ ರಾಜರ ಇತಿಹಾಸವನ್ನು ನೋಡ್ತೀವಿ. ಆಧುನಿಕ ಕಾಲದಲ್ಲಿ ನೋಡಿದಾಗ ಯಾರು ಗೆದ್ದು ರಾಜಕೀಯವಾಗಿ ರಾಜಕೀಯ ನಾಯಕರಿದ್ದಾರೋ ಅವ್ರ ಇತಿಹಾಸವನ್ನು ನೋಡಿ ಇದೇ ಜಗತ್ತಿನ ಇತಿಹಾಸ ಅಂತ ಅಂದ್ಕೊಳ್ತೀವಿ. ಖಂಡಿತ ಅಲ್ಲ.
ಜಗತ್ತಿನ ಪ್ರತಿಯೊಂದು ಅಂಶವೂ ಕೂಡ ಅದು ಸಾಂಸ್ಕೃತಿಕವಾಗಿ ಬೆಳೆಯಕ್ಕೆ, ವೈಜ್ಞಾನಿಕವಾಗಿ ಬೆಳೆಯಕ್ಕೆ, ಸಾಮಾಜಿಕವಾಗಿ ಬೆಳೆಯಕ್ಕೆ ಯಾರ್ಯಾರ ಕೊಡುಗೆ ಇದೆ ನಮಗೆ ಗೊತ್ತಿಲ್ಲ. ಇವತ್ತು ನಾನಿಲ್ಲಿ ಮಾತನಾಡ್ತಾ ಇರ್ತಕ್ಕಂತಹ ಶಬ್ದಗಳು, ಪದಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಅಕ್ಷರ, ಅದನ್ನು ಜೋಡಿಸ್ಬೇಕಾಗಿರ್ತಕ್ಕಂಥ ವ್ಯಾಕರಣ, ನಾನು ಹೇಳಬೇಕಾಗಿರ್ತಕ್ಕಂಥ ವಿಧಾನ ಯಾರು ಕಂಡುಹಿಡ್ದಿದ್ದನ್ನು? ಯಾರೋ ಕಂಡುಹಿಡ್ದಿದ್ದ ಕಾರಣಕ್ಕೋಸ್ಕರ ಇವತ್ತು ನಾನು ಮಾತನಾಡ್ತಾ ಇದ್ದೀನಿ, ನಿಮ್ಮ ಜೊತೆ ಒಳಗಡೆ ಸಂವಹನ ಮಾಡ್ತಾ ಇದ್ದೀನಿ. ಹೀಗೆ ನಮ್ಮ ಜೀವನದ ಪ್ರತಿಯೊಂದು ಅಂಶವನ್ನು ಕೂಡ ಯಾರೋ ವ್ಯಕ್ತಿ ನಿರ್ಮಾಣ ಮಾಡಿದರು, ಅದು ಉಪಕಾರ. ಜಗತ್ತಿನ ಎಲ್ಲ ದೇಶಗಳಲ್ಲೂ ಕೂಡ ಈ ಉಪಕಾರವನ್ನು ನಾವು ಕಂಡಿದ್ದೀವಿ. ಅದರ ಪರಿಣಾಮವಾಗಿ ಇವತ್ತು ಜಗತ್ತು ಇಷ್ಟು ವಿಸ್ತಾರವಾಗಿ ಬೆಳೆದಿರ್ತಕ್ಕಂಥದ್ದು, ಇವತ್ತು ಜಗತ್ತು ಹಿಂಗೆ ಬೆಳೆದಿರ್ತಕ್ಕಂಥದ್ದು. ಹಾಗಾಗಿ ಆ ಬಿ ಗುಡ್ ಮತ್ತು do good ಎರಡೂ ಕೂಡ ನಮ್ಮ ಯುವಕರಲ್ಲಿ ಬಹಳ ವ್ಯಾಪಕವಾಗಿ ಬೆಳಿಬೇಕಾಗಿರ್ತಕ್ಕಂಥ ಸಂಗತಿ. ಮನುಷ್ಯ ಮಾತ್ರ ಮಾತ್ರ ಇದನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ, ಬೇರೆ ಯಾರು ಈ ಸಂಗತಿನ ಮಾಡೋಕ್ಕೆ ಸಾಧ್ಯ ಇಲ್ಲ.